Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋಗೆ ನಿಮಗೆಲ್ಲ welcome. ಇವತ್ತು ಬಂದು ವೆನ್ಸ್ಡೇ. ಇವತ್ತು ಬಂದು ಧನುರ್ಮಾಸನ ನಾನು ಬೆಳಗ್ಗೆ ಬೇಗನೆ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ನೋಡಿ. ನನಗೆ ಬೆಳಗ್ಗೆ ಬೇಗ ಪೂಜೆ ಮಾಡೋದು ಅಂದರೆ ಧನುರ್ಮಾಸದಲ್ಲಿ ತುಂಬ ಇಷ್ಟ. ಬೇಗ ಪೂಜೆ ಮಾಡೋದ್ರಿಂದ ಮನೆಗೂ ಒಂಥರ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿರುತ್ತೆ. ಮತ್ತು ಬೆಳ ಬೆಳಗ್ಗೆನೇ ನಮಗೂ ಒಂಥರ ಕೆಲಸ ಎಲ್ಲ ಮಾಡೋಕ್ಕೆ ಸ್ವಲ್ಪ ಇನ್ನೂ ಎನರ್ಜಿ ಬಂದ ಇರೋ ಥರ ಫೀಲ್ ಆಗುತ್ತೆ. ಅದಕ್ಕೆ ನನಗೆ ನಾನು ಧನುರ್ಮಾಸನ ಮಿಸ್ ಮಾಡ್ದಲೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಂದು ವೆನ್ಸ್ಡೇ ವೆನ್ಸ್ಡೇ ಆಗಿರೋದ್ರಿಂದ ಇವತ್ತು ಮಕ್ಕಳೆಲ್ಲ ಮನೇಲೇ ಇದ್ದಾರೆ. ಏನಕ್ಕೆ ಅಂದರೆ ಅವ್ರಿಗೆ ಕ್ರಿಸ್ಮಸ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ಇವತ್ತು ಬಂದು ಕ್ರಿಸ್ಮಸ್. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಮತ್ತು ಮೇರಿ ಕ್ರಿಸ್ಮಸ್. ಏನು?
ಟವಲ್ ಕೊಡ್ಬೇಕಂತ.
ಹ್ಞೂ. ಮನೆ ಮುಂದೆ ಎಲ್ಲ ಪ್ಲ್ಯಾಂಟ್ಸ್ ಎಲ್ಲ, ಎಕ್ಸ್ಟ್ರಾ ಪ್ಲ್ಯಾಂಟ್ಸ್ ಎಲ್ಲ ಬೆಳೆದ್ಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಹಾಕ್ತಾ ಇದ್ದಾನೆ ಚಂದನು. ರಘು ಕ್ಲೀನ್ ಮಾಡಿದ್ರು. ಚಂದನಿಗೆ ನೀರೆಲ್ಲ ಹಾಕು, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಇವತ್ತು you I ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅದೇನೋ ಹೋಗಬೇಕು ಹೋಗಬೇಕು ಅಂತ ಸಡನ್ನಾಗಿ ಆ ಥರ ಆಡ್ತಿದ್ರು. ನನಗೆ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಮೂವಿಗೆ ಹೋಗೋಣ ಮೂವಿಗೆ ಹೋಗೋಣ ಅಂತ ಐನಾಕ್ಸಲ್ಲಿ ಬುಕ್ ಮಾಡ್ತೀನಿ ನೋಡು ನೋಡು ಬುಕ್ ಮಾಡ್ತೀನಿ ಹೇಳು ಅಂತ ಕೇಳ್ತಾಯಿದ್ರು. ಸರಿ ಆಯಿತು, ಅಷ್ಟೊಂದು ಕೇಳ್ತಾ ಇದ್ದಾರಲ್ಲ ಅಂತ ನಾನು ಅಂದೆ. ಇವಾಗೆಲ್ಲ ರೆಡಿ ಆಗ್ತಾಯಿದ್ದೀವಿ. ಹೇಳು.
Hi friends, welcome back to Latha Raghu vlogs.
ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು?
ಇವಾಗ ನಾವು ಮೂವಿ ಮುಗಿಸ್ ಮೂವಿ ನೋಡ್ಕೊಂಡು ನೋಡಕ್ ಹೋಗ್ತಾ ಇದೀವಿ. ಮೂವಿ ಮುಗಿಸ್ಕೊಂಡು ಹಂಗೆ ಊರಿಗೆ ಹೋಗ್ತೀವಿ ಫ್ರೆಂಡ್ಸ್.
ಯಾವ ಊರು?
ಗುಬ್ಬಿಗೆ.
ಹೌದಾ? ಯಾವುದು ಫಿಲಮು?
ಗೊತ್ತಿಲ್ಲ.
You I Upendra ಅವ್ರ ಫಿಲಮ್ಗೆ ಹೋಗ್ತಾ ಇದ್ದೀವಿ ಇವಾಗ ನಾವು. ನಿಮ್ಗೆ ಈಗ ಅವರ ಪೂರ್ವಿರಿಗೆ ಏನು ವೆಕೇಷನ್ ಇದೆ, ಕ್ರಿಸ್ಮಸ್ ವೆಕೇಷನ್. ಅದಕ್ಕೋಸ್ಕರ ನ್ಯೂ ಇಯರ್ವರೆಗೂ, new year new year
ಮತ್ತೆ vacation.
new year ಫಸ್ಟ್ವರೆಗೂ ಇವ್ರಿಗೆ ಹಾಲಿಡೇ ಇದೆ.
ಸೆಕೆಂಡ್ ಸೆಕೆಂಡ್ ಒಂದು.
ಸೆಕೆಂಡಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಅಷ್ಟು ದಿವಸ ಹೋಗ್ತಾಯಿಲ್ಲ. ಒನ್ ವೀಕ್ ಕರೆಕ್ಟಾಗಿ ಹಾಲಿಡೇಸ್ ಇರೋದು. ನಾವು ಹೋಗ್ತಾ ಇರೋದು ಬರೀ ಟೂ ಡೇಸ್ಗಷ್ಟೇ. ಇವಾಗ ಹೋಗಿ ಥಿಯೇಟರಲ್ಲಿ ಇದರಲ್ಲಿ ಎಸ್ ಮಲ ಸಿಗೋಣ.
ಬಾಯ್.
ರೆಡಿ ಆಗಿದ್ದಾಯಿತು, ಇವಾಗ ಹೊರಡ್ತಾ ಇದ್ದೀವಿ. ಇದು ನನ್ನ ಇವತ್ತಿನ ಔಟ್ಫಿಟ್. ಎಲ್ಲ ಹೋಗಿ ಆಲೇ ಕಾರಲ್ಲಿ ಸೆಟಲ್ ಆಗಿದ್ದಾರೆ. ಲಗೇಜ್ ಎಲ್ಲ ಇತ್ತು, ಎಲ್ಲ ನನ್ನೊಬ್ಳ ಮೇಲೆ ಬಿಟ್ಟು ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲೇ. ನಾನೊಬ್ಬಳೇ ತೊಗೊಂಡೋಗಿ ಡಿಕ್ಕಿಗೆಲ್ಲ ಇಡ್ತಾಯಿದ್ದೆ. ಎಲ್ಲಾದರೂ ಹೋಗೋದು ಅಂದರೆ ಈ ಮಕ್ಕಳಿಗೆ ಎಷ್ಟು ಎಕ್ಸೈಟ್ಮೆಂಟು ಅಪ್ಪ. ಏನು ವೀಕ್ಲಿ ಒನ್ಸ್ ಕರ್ಕೊಂಡು ಹೋಗ್ತಾನೆ ಇರ್ತೀವಿ, ಆದ್ರೂ ಹೊರಗಡೆ ಹೋಗೋದು ಅಂದರೆ ಅವ್ರಿಗೆ ಸಖತ್ ಖುಷಿ.
ಮೂರು ನಾಲ್ಕೂವರೆ.
ಹ್ಞೂ, ಅದಕ್ಕೇನು ಮಾಡಲಿ?
ಅದಕ್ಕೆ
ಇನ್ನೇನು ಕರೆಕ್ಟಾಗಿ ಹೋಗ್ತೀವಲ್ಲ ಟ್ವೆಂಟಿ ಮಿನಿಟ್ಸ್ಗೆಲ್ಲ.
ಬೀಗ ಹಾಕಿದ್ಯಾ? ಬೀಗಲ್ಲಿ
ಐತೆ.
ಫೈಟಿಂಗ್ ಆಡಲಿಲ್ಲ ಅಂದರೆ ಇವರಿಬ್ಬರಿಗೆ ಸಮಾಧಾನನೇ ಆಗಲ್ಲ. ನೋಡಿ ಹೆಂಗೆ ಫೈಟಿಂಗ್ ಆಡ್ತಾ ಇದ್ದಾರೆ ಅಂತ.
ಯಾಕೆ ಮಧ್ಯಕ್ಕೆ ಬರ್ತೀರ್ಗ?
ಮಧ್ಯಕ್ಕೆ ಬರಲ್ಲ ಕಣೋ ನಾನು.
ಮೂಗ್ ತುರ್ಸ್ತೀಯ?
ಮೂಗು ತೂರ್ದಲ್ಲ, ಟಾಕ್ ಮಾಡ್ತೀನಿ ಮಧ್ಯದಲ್ಲಿ. ಕರುಣೆ ಇಲ್ಲ, ಮಾತಾಡ್ತೀನಿ.
ಅಟ್ಯಾಕು ಮಾಡ್ಬಾರ್ದು, ಮಾತು ಮಾಡ್ಬಾರ್ದು.
ಇಬ್ರು ಮನೆಗೆ ಹೋಗ್ರಿ, ನಾವಿಬ್ರು ಹೋಗೋಣ ಬರೋಕೆ ಸುಮ್ಮನೆ ಕಿತ್ತಾಡಿಕ್ತಾರೆ.
ನೀವು ಅಣ್ಣ ಅಲ್ವಾ ನಮ್ಮ?
ಮಕ್ಳಿಗೆ ಅರ್ಥ ಆಗುತ್ತೆ ಮೈಂಡ್ ಎಲ್ಲಿ ನೋಡ್ಬೇಕು ಅದನ್ನ. ಮೈಂಡು ಮಕ್ಳಿಗೆ ಗೊತ್ತಾಗುತ್ತಾ?
ಓ, ರೆಕಾರ್ಡಿಂಗ್ ಬೇರೆ.
ನನಗೆ ಗೊತ್ತಿಲ್ಲ ಯಾವ ಥರ ಇರ್ತಾರೆ ಅಂತ.
ಅಮ್ಮ ಏನೋ ಹಾಕೊಡ್ತೀನಿ ಅಂದಲ್ಲ, ಹಾಕೊಡಮ್ಮ.
ಹಾಕೊಡ್ತೀನಿ ತಡಿ.
ನಾನು ರೆಕಾರ್ಡ್ ಮಾಡ್ತಾ ಇಲ್ವಾ? ಇವಾಗ ಹೆಂಗ ಕೊಡುತ್ತೆ?
ನಾನು ನೀವು ಜಗಳಾಡೋದು ತೋರ್ಸೋಕೆ.
ಅದು ತೋರ್ಸು ಮಕ್ಕನೇ ಡೈರೆಕ್ಟಾಗಿ, ನಾನು ಹೆದ್ರಕಂತೀವ
ಹ್ಞೂ, ಗೊತ್ ಗೊತ್ ಆಯ್ತು ತಗೋ ಮತ್ತೆ ಹಾಕ್ಬೇಡ ಅಂತ ಯಾವಾಗ ಫೋನ್ ಹಿಡಿದ್ರೆ ಜಗಳ ಆಡ್ತೀರಾ ನೀವು, ಸುಮ್ಮನೆ ಆಗ್ತೀರಾ?
ಜಗಳ
ಸುಮ್ ಕುತ್ಕೊಳಕ್ಕಾಗಲ್ಲ ನಿಂಗೆ.
ಡ್ಯಾನ್ಸ್ ಆಡಬೇಕು.
ಇವ್ನು ಯಾರೋ ಆನೆಗೆ ಏನೇನೋ ಕೊಡ್ತಾವನಲ್ರಿ, ಗಾಡಿ ಹಿಂಗೆ ಹೋಗ್ಬಿಡ್ಬೇಕು.
ಆಡೋಕು ನನ್ಗೇನು ಬೀಳೋದ್ ನೀನೆ.
ಇಲ್ಲ ಕಣೋ, ಇವಾಗ ಅರ್ಜೆಂಟ್
ಸುಮ್ಮನೆ ಬರ್ತಾ ಇದೀಯ ಯಾಕೆ? ಇಲ್ಲೇ ಐತೆ ಕಾರಲ್ಲಿ, ಹಂಗಾರೆ ಕೂತ್ಕೋ.
ಪಾರ್ಕಿಂಗ್ ಇಲ್ಲ ಅಂತ ಇಲ್ಲ ಹಾಕ್ಸಿರೋದು ಕಾರ್ಗಳು.
ಮತ್ತೆ ಪಾರ್ಕಿಂಗ್ ನಾವು ಹೋಗ್ತಾ ಇದೀವಿ.
ನೋಡಿದ್ದು
ಅವ ನೋಡಲ್ವೇನಮ್ಮ?
ನೋಡಿದ್ದೀನಿ, ಆದರೆ ಇವ ಇಲ್ಲಿ ಇಲ್ಲೆಲ್ಲ ನಾನು ನೋಡಿದ್ದು ಇವತ್ತೆ.
ಇಲ್ಲ, ಅದು ಯಾವತ್ತು ಸಂಡೇ ಪೂರ್ತಿ ರಶ್ ನೋಡಿದ.
ಎಲ್ಲ ಇವತ್ತು ಹಾಲಿಡೇ ಅಲ್ವಾ, ಅದಕ್ಕೆ ಎಲ್ಲರೂ ಎಂಜಾಯಿಂಗ್ ಮೂಡಲ್ಲವ್ರೆ, ಎಂಜಾಯ್ಮೆಂಟ್ ಮೂಡ್ ಮಾಡೋದ್ರಲ್ಲಿ.
ಅದು ಮೂರ್ ನಿಮಿಷ ಮೂರ್ ನಿಮಿಷ ಅದು ಮೂರ್ ನಿಮಿಷ ಮೂರ್ ನಿಮಿಷ ಅದು ಮೂರ್ ನಿಮಿಷ ಮೂರ್ ನಿಮಿಷ.
ಬೇಕಾಗಿತ್ತು ನನಗಿದು, ಇದು ನಿಂಗೆ ಬೇಕಿತ್ತ ಮಗನೇ, ವಾಪಸ್ಸು ಹೊಂಟಾಗು ಶಿವನೇ.
ವಾಪಸ್ ಹೊರಟೋಗು ಶಿವನೇ.
ಹಾಂ, ಫ್ರೆಂಚ್ ಫ್ರೈಸ್ ಇದೆ ಕೊಡಿ.
ಸಪ್ರೇಟಾಗಿ ಟ್ವೆಂಟಿ ಟೂ ಸೀಟ್ಸ್ ಅಷ್ಟೇ ಇರೋದಂತೆ ಅದರಲ್ಲಿ. ಟ್ವೆಂಟಿ ಟು ನಾವು ಬುಕ್ ಮಾಡಿರೋದ್ರಲ್ಲಿ, ಅದ್ರಲ್ಲಿ ನಾವು ನಾಲ್ಕು ಬುಕ್ ಮಾಡಿದ್ದೀವಿ.
ಬುಕ್ ಮಾಡಿದೀವಿ.
ಇದಕ್ಕೆ ಹೋಗೋದು.
ಸಗಮ ಸಗಮ.
ಇದು ಏನು? ಹ್ಞೂ ನಡಿ ಕುತ್ಕೋ. ಐಫೋನ್ ಅಂತ ತೆಗಿ ಬರ್ರಿ.
ಕೂತ್ಕೊಂಡಿಟ್ರೆ ಬೇಗ ತಗೊಬರ. ಸ್ಟಾರ್ಟ್ ಆಗಿ ಮುಂಚೆ ಹೋಗ್ಬೇಕು ಅಂತೀರ ಇಲ್ಲಿ.
ನೀನು ಹೋಗು ಚಂದು, ಕುತ್ಕೋ. ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ನಾನು ಅಂದ್ರಲ್ಲಿ ತೆಗಿತೀನಿ. ಇಲ್ಲಿ ಈ ಕಡೆಗೆ ಬಾ.
ನಾವು ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ದು, ಪಾಪ್ಕಾರ್ನು, ಕೋಕ್ ಮತ್ತು ಫ್ರೆಂಚ್ ಫ್ರೈಸ್. ಚಂದು ಒಂದು ವೆಜ್ ಬರ್ಗರ್ ಕೂಡ ತೊಗೊಂಡಿದ್ದ. ಎಲ್ಲ ತೊಗೊಂಡು ಫಸ್ಟೇ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ತಿಂತಾಯಿದ್ದೀವಿ ನಾವು, ಎಂಜಾಯ್ ಮಾಡ್ತಾಯಿದ್ದೀವಿ. ನನಗಂತೂ ಪಾಪ್ ಪಾಪ್ಕಾರ್ನ್ ಅಂದರೆ ತುಂಬ ಫೇವ್ರೇಟ್. ಬಟ್ ಇದು ಎಷ್ಟು ಬೇಕಾದರೂ ರೀಫಿಲ್ ಮಾಡಿಸ್ಕೊಬೋದಾಗಿತ್ತು. ಆಫರ್ ಆ ಥರ ತೊಗೊಂಡಿದ್ದೆ ನಾವು. ಕೋಕ್ ಮತ್ತು ಪಾಪ್ಕಾರ್ನ್ ಮಾತ್ರ, ಫ್ರೆಂಚ್ ಫ್ರೈಸ್ ಎಲ್ಲ ಸಪ್ರೇಟ್ ಮತ್ತು ಬರ್ಗರ್ ಎಲ್ಲ ಸಪ್ರೇಟು. ಇದು ಮಾತ್ರ ರೀಫಿಲ್ ಮಾಡ್ಕೊಳೋ ಥರ ತೊಗೊಂಡಿದ್ದೆ ಪಾಪ್ಕಾರ್ನ್ ಮತ್ತು ಕೋಕ್ನ.
ನಾನ್ ವೆಜ್ಜಾ?
Veg two hundred.
Movie ಮುಗೀತು, ಇವಾಗ ಹೊರಟಿದ್ದೀವಿ. ಮೂವಿ ಚೆನ್ನಾಗಿತ್ತು. ಹೆಂಗೆ ನಾವು ತಲೆನ ಯೂಸ್ ಮಾಡಬೇಕು ಅನ್ನೋದು ಮೂವಿಲಿ ಹೇಳ್ಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಮೂವಿ ಮುಗಿಸ್ಕೊಂಡು ಸ್ಟೈಲ್ ಯೂನಿಯನ್ಗೆ ಹೊರಟಿದ್ದೀವಿ. ನ್ಯೂ ಇಯರ್ ಶಾಪಿಂಗ್ ನಾವು ನೋಡಿದ್ರಲ್ಲ ಲಾಸ್ಟ್ ವೀಕು, ಲಾಸ್ಟ್ ವ್ಲಾಗ್ ನೋಡಿದ್ದೀರಲ್ಲ, ನಾವು ಶಾಪ್ ಮಾಡೋಕ್ಕೆ ಬಂದಿದ್ದೋ, ಬಟ್ ನಮ್ಗೆ ಯಾವುದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಈಗ ಹಾಗೆ ನೋಡ್ಕೊಂಡು ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ಟೈಲ್ ಯೂನಿಯನಲ್ಲಿ ಚೆನ್ನಾಗಿದ್ದರೆ ಅಲ್ಲಿ ಪರ್ಚೇಸ್ ಮಾಡ್ತೀವಿ, ಇಲ್ಲಾಂದರೆ ಮ್ಯಾಕ್ಸಲ್ಲಿ ನೋಡಬೇಕು. ಟೈಮ್ ಇಲ್ಲ, ಬೇಗ ಶಾಪ್ ಮಾಡ್ಕೊಂಡು ಹೋಗಬೇಕು. ನೋಡೋಣ ಏನೇನು ಶಾಪಿಂಗ್ ಮಾಡ್ತೀವಿ ಮಾಡ್ತೀನಿ ಅಂತ, ಏನೇನು ಸಿಗುತ್ತೆ ಚೆನ್ನಾಗಿರೋದು ಅಂತ ನೋಡೋಣ ಬನ್ನಿ.
ನನಗೆ
ನಾನು ಬರ್ಕೊಂಡಿದ್ದು ಮತ್ತೆ ಆಗ್ಲಿಲ್ವಲ್ಲ,
ನೀನ್ ಚಂದ ನೀನ್ ಚಂದ
ಚಲ್ಕೊಂಡು ಸುಂದರ.
ನಂದು ಚಂದ.
ಹುಡುಗಿರ್ದು ಕಣ ಪೂರ್ವಿದು.
ಕೇಳಿ ನಂಗೆ.
ನಡಿ ಅಲ್ಲಿ ನೋಡಿ, ಅದೇ ತಗೊಳಕ್ ಹೋಗ್ತಾ ಇದ್ದೆ. ಸೇಮ್ ಸೇಮ್ ಕಣ, ಏನು ಕಲೆಕ್ಷನ್ಸ್ ಚೇಂಜ್ ಆಗಿಲ್ಲ. ಎಲ್ಲಿ
ಮಮ್ಮಿ,
ಇತ್ತಂತ್ಯಾ? ಹ್ಞೂ, ಅಂದರೆ ಡಿಮೆ ಕೊಳೆ ಮಾಡ್ಕೊಂತೀಯ ಅಲ್ಲ.
ನೈಟ್
ನೈಟ್ ಅಲ್ಲ, ನಂಗೆ
ಅಲ್ಲಿ ಮ್ಯಾಚಿಂಗ್.
ಅದೇನು ನೈಟ್ ಅಂತ ಹೇಳಿ.
ಇದೇನು ನ್ಯೂ ಇಯರ್ಗೆ ಹಾಕೋಣ ಥರ ಇಲ್ಲ ಕಣೋ.
ನಂಗೆ ಹತ್ರ ಬೇಕು ಡೈಲಿ ಯೂಸಿಗೆ.
ನೀನು ಡೈಲಿ ತನಕ ಬಂದಿದ್ಯಾ ಏನು ಅಂತ? ಮತ್ತೆ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಇಲ್ಲ ಆಗ್ಲಿಲ್ವಾ?
ನೋಡಿ ನೋಡಿ ನೋಡಿ, ನೀನು ನೋಡ್ತೀಯ ಸಿಂಧು? ಹ್ಞೂ ನೋಡಿ ಇಲ್ಲಿ ವೈಟ್ ಶರ್ಟ್ ಅಂತ್ಯಾ?
ಈಗ
ಹಾಂ, ನಿನಗಿಷ್ಟ ಆಯ್ತಾ ಇದು?
ಇಷ್ಟ ಆಯ್ತಾ?
ಇದು ಬ್ಲ್ಯಾಕ್
ವೈಟ್ ತಗೊಳ್ಳಿ, ನಮ್ಮ ಬ್ಲ್ಯಾಕ್ ಚೆನ್ನಾಗಿ.
ಬೇಡ ಅಂದರೆ ಬಿಡು. ಹಾಂ ಬಾ ಮೇಡಮ್. ಇಲ್ಲಿ ನೋಡು ಇದು.
ಇದೆ, ನಂಗೆ ಇಷ್ಟ ಆಗಿಲ್ಲಪ್ಪ.
ಹಾಂ, ಅದು ಬೇಡ, ಆ ಥರದ್ದು ಐತೆ ಅವನ ಹತ್ರ, ಆ ಥರದವೆಲ್ಲ.
ಹಾ, ಚೆನ್ನಾಗೈತೆ.
ಹ್ಞೂ ನೋಡಿ ಚೆನ್ನಾಗೈತೆ, ಇದು ಚೆನ್ನಾಗೈತಂತೆ ನೋಡು.
ಹಾ, ಇದು ಇದು ಈ ಥರದವೆಲ್ಲ ತಗೊಂಡು
ನಾನು ಅದಕ್ಕೆ ನಂಗೂ ಇಷ್ಟ ಆಗಿಲ್ಲ.
ನಂಗೆ ಇಷ್ಟ ಆಯಿತು. ಇಲ್ಲ ಅವನ ಹತ್ರ ಇಲ್ಲ ಈ ಥರ.
ಪ್ಲೈನ್ ಕಾಣುತ್ತೆ, ಏನು ಕಾಣುತ್ತೆ?
ಇದು ಚೆನ್ನಾಗೈತೆ.
ನೋಡಿ ಚೆನ್ನಾಗಿ ಕಂಡ್ರೆ ಇದೆ ತಗೊಳ್ಳಿ.
ಬಿಡು ಬಾ, ಅಲ್ಲಿ ನೋಡೋಣ, ಮ್ಯಾ ಇದ್ರಲ್ಲಿ ಮ್ಯಾಕ್ಸಲ್ಲಿ ನೋಡೋಣ. ಇದನ್ನ ನೋಡೋಣ ನಡಿ, ಸ್ವೆಟ್ ಶರ್ಟ್ ನೋಡೋಣ.
ನಂಗೆ
ಮ್ಯಾಕ್ಸ್ ಅಲ್ಲಿ ಇಲ್ಲಿ ಇಷ್ಟ ತಿರುಗಿಲ್ಗೆ ಬರ್ತೀಯಾ? ಅಲ್ಲಿ ಇಷ್ಟ ಆಗ್ತದೆ.
ಇಲ್ಲ ಬರಲ್ಲ, ವಾಪಸ್ ಹೋಗೋದು. ಬೇಗ ಬರ್ರಿ ಬನ್ನಿ. ಹಾಂ ಇಲ್ಲ, ನೀನ್ ತಗೊಂತೀಯಾ?
ಅಮ್ಮ, ನೀನು ನೋಡಲ್ವಾ?
ಯಾಕೆಲ್ಲ ಟೈಮ್ ಇಲ್ಲ, ಟೈಮ್ ಆಗುತ್ತೆ.
ನೀವು ಸುಮ್ಮನೆ
ಓ ನಂಗೆ ಬೇಡ.
ಇದಾಕ ಇದಾಕು ಬರೀ ಇದು ನೋಡ್ಲಾ?
ಏ ಬೇಗ ಬಾರೋ, ಗೊತ್ತು ಬಿಡು.
ಇಲ್ಲಿ
ಏನೋ ಹಾಕೋದಿಲ್ಲ.
ಅದು ಕೆಳಗಡೆಯಿಂದ ಹಾಕ್ಬೇಕು.
ಬೇಡ ನಂಗೆ ಶೂಸು ಅಂತ ಹೇಳಿದ್ದು.
ಹ್ಞೂ ಮತ್ತೇನು ಬೇಕು?
ಬೇಕಾದ್ರೆ ಸಪ್ರೇಟ್ ಅಂಗಡಿಯಲ್ಲಿ ಕೊಡಿಸ್ರಿ ಬೇಕಿದ್ರೆ.
ಹಾಂ
ಮ್ಯಾಕ್ಸಲ್ಲಿ ಇಷ್ಟ ಆಗಲ್ಲ. ಇಷ್ಟ ಆದ್ರೆ ತಗೊಂಡು
ಆಯ್ತು ಆಯ್ತು, ಡನ್ ಡನ್.
ಇಷ್ಟ ಅಮ್ಮ. ಆಮೇಲೆ ಮ್ಯಾಕ್ಸಲ್ಲಿ
ನೋಡು. ಒಂದು ತಿಂಗಳಿಂದ ಗಾಯ ಹೆಂಗೆ
ಈ ಹುಡುಗಿ ನನ್ ನಂದು ಒಳ್ಳೆ ಕತೆ.
ಇದು ಈ ಥರ
ನೀನು ಹಾಕೋಣ ನಡಿ. ಸ್ವೆಟ್ ಶರ್ಟ್ ಇಲ್ವಲ್ಲ ಒಂದು, ಬೇಕಾದ್ರೆ ತಗೋ.
ಹ್ಞೂ
ಕೊಟ್ಟು ಬಂದ? ಹ್ಞೂ ಬೇಡವಾ ಅಂದ್ರ?
ಅಮ್ಮ ಹಾಕಿದ್ರು.
ಗಾಡಿ ಈ ಥರ ಹಾಕೋಣಲ್ಲ
ನೋಡ್ತಾ ಇದೀನಲ್ಲ, ನಡಿ
ನೋಡಿ ಗೊತ್ತಾಗುತ್ತೆ. ಬಟ್ ನೋಡು
ಕೊಟ್ಟು ಬಾ.
ಕೊಟ್ಟ
<laughs> ಚಂದು ಶೂಸ್ ತೊಗೊತೀನಿ ಅಂತ ಬಂದ. ಅವನಿಗೆ ಇಷ್ಟ ಆಗಿದ್ದು ನಮಗೆ ಇಷ್ಟ ಆಗಿಲ್ಲ, ನಮಗೆ ಇಷ್ಟ ಆಗಿದ್ದು ಅವನಿಗೆ ಇಷ್ಟ ಆಗಿಲ್ಲ. ಹೋಗಲಿ ಸರಿ ಆಯಿತಾ, ಅವ್ನು ಕೇಳಿದ್ದೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಸೈಜ್ ತೆಗಿಯೋಕೆ ಕೇಳಿದ್ರೆ ಅದು ಸೈಜ್ ಇರಲಿಲ್ಲ. ಬೇರೆ ನಾನು ಚೂಸ್ ಮಾಡಿದ್ದು ಸರಿ ಆಯ್ತು ತೊಗೊತೀನಿ ಅಂದ. ಬಟ್ ಅವ್ರು ತಕ್ಕೊಡೋಕ್ಕೆ ಒಂದು ಹಾಫ್ ಆನ್ ಅವರ್ ಮಾಡಿದ್ರು. ಕಸ್ಟಮರ್ಸ್ ಜಾಸ್ತಿ ಇದ್ದರು, ಜಾಸ್ತಿ ಕ್ರೌಡ್ ಇತ್ತು, ಅದಕ್ಕೆ ಅವ್ರಿಗೂ ಕೂಡ ಅಲ್ಲಿ ಇಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಾರಪ್ಪ ಇವಾಗ ಊರಿಗೆ ಬೇರೆ ಹೋಗಬೇಕು, ನೆಕ್ಸ್ಟ್ ಟೈಮ್ ಬರೋಣ, ನ್ಯೂ ಇಯರ್ಗೆ ನಿನಗಿನ್ನ ಯಾರೂ ಬಟ್ಟೆ ತೊಗೊಂಡಿಲ್ವಲ್ಲ, ಬಂದು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ.
ಕರೆಕ್ಟ್ ಆಗುತ್ತೆ. ಎರಡು ಬೇರೆ ಮಾಡ ನೋಡಿ ಏನಾದ್ರು ಇಷ್ಟ ಆಗುತ್ತೆ.
ಪಾಪ ಇದು ಅಮ್ಮ ಒಂದು ಹೇಳ್ತು ಗ್ರೀನ್ ಕಲರ್
ಇದು
ಸೈಜ್ ಏಟ್ ಅದು ನೋಡ್ದೆ.
ಹಾಂ, ಇದು ಇಷ್ಟ ಆಗುತ್ತಾ? ಇದ ಇದ್ರಲ್ಲೇನು
ಇದೆಲ್ಲ ಎಲ್ಲದಕ್ಕೂ ಸೆಟ್ ಆಗುತ್ತೆ ನಂಗೆ.
ಈ ಥರ ಈ ಕಲರ್ ಎಲ್ಲ ಅದು ಬಿಟ್ರೆ ನೋಡಿ ಇನ್ಯಾವ್ದು ಇನ್ನೊಂದು ಈ ಕಲರ್
ಇದು
ಅದು ಅದು ನನಗೆ ಇಷ್ಟ ಆಯ್ತು.
ಆಗ್ಲಿಲ್ವಾ?
ಇದು ಒಂಥರ
ನಮ್ಗೆ ಇಷ್ಟ ಐತಿ, ಅಣ್ಣಂಗೆ ಇಷ್ಟ ಆಗಲ್ಲ. ನಾ ಅಣ್ಣಂಗೆ ಇಷ್ಟ ಆಗಿದ್ರೆ ನಮ್ಗೆ ಇಷ್ಟ ಆಗಲ್ಲ ಅಷ್ಟೇ.
ಆಯ್ತು ಆಯ್ತು ಆಯ್ತು, okay, cool cool cool, be cool. ಅಯ್ಯೋ ಬರ್ರಿ ಅಂತ ಸೂಟ್ ಆಗ್ತಿಲ್ಲ.
ಇದು ಇಷ್ಟ ಆಗುತ್ತೆ ನಂಗೆ.
ಇನ್ನೊಂದು ದಿವಸ ತಗೊಂಡ್ ಬಂದು ತುಮಕೂರಲ್ಲಿ ಇದ್ದಾಗ ಬರೋ ಆ ಥರದ್ದು ಐತೆ. ಇದು ಚೆನ್ನಾಗಿ ನೋಡು, ಕೋಲ್ಡ್ ಶೋಲ್ಡರ್ದು ಪೂರ್ವಿ ಸೈಜ್ ಐತೆ ನೋಡು,
Eight to sixteen years girls.
ಐತೆ.
ಆಯ್ತಾ?
ಹಾಂ ಹಾಂ, ನಿಮ್ದು ದೊಡ್ಡದು ಬೇಕಲ್ವಾ?
ಇದಿಲ್ಲ
ತರ್ಟೀನ್ ಟು ಫೋರ್ಟೀನ್ ಇಯರ್ಸ್ ಆದರೂ ಆಗಲ್ವಲ್ಲ ಹುಡುಗಿಗೆ?
ಫಿಫ್ಟೀನ್ ಇಯರ್ಸ್ ಬೇಕಾ? ಫಿಫ್ಟೀನ್ ಸಿಕ್ಸ್ಟೀನ್ ದೊಡ್ಡದಾಗಲ್ವಾ?
ಇಲ್ಲ, ಕರೆಕ್ಟಾಗಿ ಆಗುತ್ತೆ ಸುಮ್ಮನೆ
ಹ್ಞೂ, ಫಿಫ್ಟೀನ್ ಸಿಕ್ಸ್ಟೀನ್ ಆಗುತ್ತೆ.
ಇಡಿ ನೋಡು, ಅದಾಗುತ್ತೆ.
ಹ್ಞೂ, ಇದಕ್ಕೆ ಈ ಥರ ಹಾಕೊಂಡ್ರೆ ಚೆನ್ನಾಗಿ ಕಾಣೋದು.
ಹಾಂ, ಇಲ್ಲ ಇಲ್ಲ, ಇದು ಶೋಲ್ಡರ್ ಈ ಥರ ಐತಲ್ಲ, ಇದು ಹಂಗೆ ಹಾಕೋಣಂಗಿಲ್ಲ.
ಇಲ್ಲ ಇಲ್ಲ, ಇದಕ್ಕೆ ಅದಕ್ಕೆ ಅದು
ಇದು ಓಪನ್ ಇರ್ಬೇಕು, ಇಷ್ಟು ಇಷ್ಟು ಓಪನ್.
ಹ್ಞೂ ಹ್ಞೂ ಹ್ಞೂ, ಹಿಡ್ಕೊ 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 ಬೇಗ.
ಸರಿ ಇಟ್ಕೋ ತಗೋ.
ನಿನ್ ತಾತದಿದೆ.
ಇದು ಪ್ಯಾಂಟ್ ಹಾಕೋ ಜಲ್ದಿ.
ನಡಿ ನಡಿ, ಪ್ಯಾಂಟ್ ನೋಡಿ.
ಏನ್ ಹಿಂಗ ಅಂತ ನಮ್ಗೆ ಸ್ವಲ್ಪ ಲಕ್ಷಣ ಆಗಿರೋ ಕೊಡ್ಸು ನಮ್ಮ ಏ ಬರೀ ಇಂಥ
ನಾನು ಶರ್ಟ್ಸ್ ಅಂತ
ಅದ ಚಿಕ್ಕ ಮಕ್ಳು ನೋಡಿ, ಆ ಕಡೆ ಆ ಕಡೆ.
ಬಾಯ್ಸ್ ಅದು.
ಇಲ್ಲ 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 ನೋಡ ಪ್ಯಾಂಟು.
ಈ ಜೀನ್ಸ್, ಬ್ಲ್ಯಾಕ್ ಜೀನ್ಸ್ ಅಂತೀಯ? ಬ್ಲ್ಯಾಕ್ ಜೀನ್ಸ್ ಚೆನ್ನಾಗಿ ಕಾಣುತ್ತೆ.
ಏನಕ್ಕೆ ಮತ್ತೆ ಬಂದೆ?
ಹ್ಞೂ, ಆ ಥರ ಎಲ್ಲ ಅವನ ಹತ್ರ ಐತೆ, ಬೇಡ.
ಮತ್ತೆ ಇರೋದೇ ನೋಡಿ ಹಾಕೋ ಮತ್ತೆ ಇನ್ಯಾವುದಕ್ಕೆ? ಇದೊಂದು ಈ ಥರ ಇಲ್ಲ ಐತೆ ಅವನ ಹತ್ರ.
ಈ ಥರದ್ದು ಹಾಕಂತೀನ?
ಹ್ಞೂ ಹಾಕೋ, ಏನಾಗುತ್ತೆ?
ಅವನು ಹಾಕೋಣಲ್ಲ ನನಗೆ. ಇವ್ನು ಇವನಿಗೆ ಅದ ಚಿಕ್ಕವ್ರಿಗೆ.
ಅಲ್ಲ ಅಲ್ಲ
ಏನಿದು ಸೈಜ್ ದೊಡ್ಡದು
ನನಗೆ ನೋಡ್ಬೇಕು.
ಇಲ್ಲ ಇಲ್ಲ.
ಚೆನ್ನಾಯ್ತಾ? ಹಾಂ, ಚೆನ್ನಾಯ್ತಂದೆ. ಇರ್ಲ ಬೇಡ, ಬೇಕಾಪ್ ನೋಡ್ಕೊರಿ. ಇಷ್ಟ ಆಗಿ ಇರಲ್ಲ. ಅದೇ ಕೊಡ್ಸ್ಕೊಂಬತ್ತೀನಿ ಬಿಡಿ, ಇನ್ನೊಂದ್ಸತಿ ಯಾವಾಗನ ಬಂದಾಗ.
ಯಾರದು?
ಇಲ್ಲ, ಚೆನ್ನಾಗಿದ್ದೀರಾ?
ಹ್ಞೂನಮ್ಮ.
ಚೆನ್ನಾಗಿದ್ದೀರಾ?
ಹಾಯ್ ಮನೋಜ್.
ನೋಡ ತಾಳವ, ನೀನೇ ಬೇಕಂತ ಹಿಡ್ಕೊಂಬಿಡು ಬೆಳಗ್ಗೆಯಿಂದ.
ನಾನೇ ಬೇಕೇನಪ್ಪ? ಹ್ಞೂ.
ಚೆನ್ನಾಗಿದ್ದೇನಪ್ಪ.
ಚಿಕ್ಕಿ ಬರ್ಲಿಲ್ಲ, ಲತಾ ಚಿಕ್ಕಿ ಬರ್ಲಿಲ್ಲ.
ರಜಕ್ಕೆ ಬಂದಿದ್ದೀರಾ?
ನಡಿ ಬಾ.
ಯಾವಾಗ ಬಂದ್ರಿ?
ಅಮ್ಮ ಕಡಮ ಪ್ಯಾಂಟ್
ಓ, ಅದು ಬರೋಂಗಿಲ್ಲ ಅಲ್ಲ. ಫೈವ್ ಡೇಸ್ ಕೊಟ್ಟಾರ ಅಷ್ಟೇನಾ? ಅಷ್ಟೇ ರಜಾ? ಅಕ್ಕರಿಂದ ಒಂದು ವಾರ.
ಸರಿ ಸರಿ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾವು ಮೂವಿ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಲ್ಲಿ ಕ್ರಿಸ್ಮಸ್ಗೆ ಕೇಕ್ ಕಟ್ ಮಾಡಿ ಕ್ರಿಸ್ಮಸ್ದು ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಮರೆಯದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗುವಂಥ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಮೆರಿ ಕ್ರಿಸ್ಮಸ್ ಅದು ಮ್ಯಾರಿ.
Jingle bell, jingle bell, jingling all the way.
ಏ
What fun it is to ride in a one horse open sleigh.
Purvi, ಕೈ ತೆಗಿ.
Jingle bell, jingle bell, jingle all the way. One more song.
ತಡಿಯೋ.
ನಿನ್ನಾಗ.